ಒಂದು ಲಕ್ಷದ ಎಂಬತ್ತು ಸಾವಿರ. Hallikar ತಳಿನಾ?
ಹಾಂ, ಅಲ್ಲಿ ಅಲ್ಲೊಂದು ನಾಲ್ಕಲ್ಲು ಆರಲ್ಲು.
ಹಾಂ. ಹಲ್ಲು ನಾಲ್ಕಲ್ಲು. ತೋರಿಸ್ತೀರಾ? ತೋರಿಸ್ತೀರಾ?
ಹಾಂ, ತೋರಿಸ್ತೀನಿ ತೋರಿಸ್ತೀನಿ.
ಬನ್ನಿ ಸರ್, ಬನ್ನಿ ನೋಡಿ ನೋಡಿ. ಇದು ಆರಾ? ಆರಾ?
ಆರಲ್ಲ.
ಹಾಂ, ಸರಿ ಸರಿ. ಇವು ನಾಲ್ಕಾ? ಹಾಂ, ತೋರಿಸಿ.
ಹಾಂ, ನಾಲ್ಕು.
ಹಾಂ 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 ಇರಲಿ.
ಏಯ್ ಆಯಲ್ಲ
ಹಾಗೆಲ್ಲ ಏನೋ ಕೊಡ್ತಾರೆ ಇಕ್ತಾರೆ ಅಂತ ಅದೊಂದು ಚೇಷ್ಟೆ ಮಾಡೋದು.
ಹ್ಞೂ ಹ್ಞೂ. ಹಾಂ. ಯಜಮಾನ್ರೆ, ಯಾವ ಊರು?
ನಮ್ಮದು ಅರ್ಧಶಳ್ಳಿ, ದೇವನಹಳ್ಳಿ ತಾಲೂಕು.
ತಾಲೂಕು? ಹಾಂ, ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ.
ದೇವನಹಳ್ಳಿ ತಾಲೂಕು.
ಅಲ್ಲಿಂದ ಬಂದ್ರಾ? ಒಂದೆರಡು ದಿನ ಮುಂಚೆನೇ ಬಂದ್ಬಿಟ್ಟಿದ್ದೀರಾ?
ಹಾಂ ಹಾಂ, ಸಿಂಗಲ್ ಅದು.
ಹಾಂ. ಇದು ಸಿಂಗಲ್ ಮಾಡಿದ್ದೀರಾ? ಹೋರಿನಾ?
ಹಾಂ, ಓರಿನೇ.
ಏನು ರೇಟು?
ಹಾಂ, ಹೇಳಪ್ಪ ರೇಟದು ಐವತ್ತೈದು ಹೇಳ್ತಿದ್ದೀವಿ.
ಹಾಂ, ಐವತ್ತೈದು. ವ್ಯಾಪಾರ ಬಂದರೆ ಏರುಪೇರು ಆಗ್ಬೋದು ಅಲ್ವಾ?
ಹಾಂ, ಆಗ್ಬೋದು.
ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದರ ತುಮಕೂರಿನ
ಸಿದ್ಧಗಂಗೆ ಜಾತ್ರೆ.
ಸಿದ್ಧಗಂಗಾ ಜಾತ್ರೆ ಈಗಾಗಲೇ ಆರಂಭಗೊಂಡಿದೆ. ದಿನಾಂಕ ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಅಧಿಕೃತವಾಗಿ ಈ ಜಾತ್ರೆ ಆರಂಭಗೊಳ್ಳುತ್ತೆ. ತುಂಬ ಇತಿಹಾಸ ಪ್ರಸಿದ್ಧ ಐತಿಹಾಸಿಕ ಸಂತೆ, ಕರ್ನಾಟಕದ ದೊಡ್ಡ ಸಂತೆ, ದನಗಳ ಜಾತ್ರೆ. ನಾವು ಸಂತೆಗೆ ಹೋಗಿ ಸಂತೆ ಮಾತ್ರ ಬಂದ್ಬಿಡುತ್ತದು. ಹೀಗಾಗಿ ದನಗಳ ಜಾತ್ರೆ ಹದಿನೇಳರಿಂದ ಪ್ರಾರಂಭ ಆಗುತ್ತೆ. ನಾನು ಮುಂಚೆನೇ ಬಂದೆ. ಸ್ನೇಹಿತರೆ, ಜಾತ್ರೆ ಅಂದರೆ ಅಲ್ಲಿ ಒಂದು ಸಡಗರ, ಒಂದು ಸಂಭ್ರಮ. ಜಾತ್ರೆ ಅಂದರೆ ಅಲ್ಲಿ ಒಂದು ಪ್ರೀತಿ ಇರುತ್ತೆ, ವಿಶ್ವಾಸ ಇರುತ್ತೆ, ಸ್ನೇಹ ಇರುತ್ತೆ, ಸೌಹಾರ್ದತೆ ಇರುತ್ತೆ, ಒಂದು ಹೊಸ ಹೊಸ ಭಾಷೆಯ ನುಡಿಗಟ್ಟಿರುತ್ತೆ, ಬದುಕನ್ನು ಕಲಿಸುವ ರಹದಾರಿ ಇರುತ್ತೆ, ಆರೋಗ್ಯವನ್ನು ವೃದ್ಧಿ ಮಾಡುತ್ತದು. ಮನುಷ್ಯ ಹೆಚ್ಚು ಹೆಚ್ಚು ಮಾತಾಡಿದಾಗ, ಹೆಚ್ಚು ಹೆಚ್ಚು ಲವಲ್ ಲವಲವಿಕೆ ಆದಾಗ ಆರೋಗ್ಯ ವೃದ್ಧಿ ಆಗುತ್ತೆ. ಆಮೇಲೆ ಒಂದು ಉದ್ಯೋಗವನ್ನು ನಾವು ಕಲಿಯುವಂಥ ಒಂದು ರಹದಾರಿ ಸಿಗುತ್ತೆ. ಹಾಗಾಗಿ ನಾವು ಜಾತ್ರೆಗೆ ಬರಬೇಕು. ಜಾತ್ರೆಯ ಜನರ ಜೊತೆ
ಇರಲೇ ಇರಲೇ ಬಟ್ ನಮ್ಮ ಮೈ ಇಸ್ತಾನೆ ಎಂತದು ನನಗುಜ್ಜಿಲಿ ಮೈ ಅಂತ. ಇರಲೇ ಇರಲೇ, ನಿನಗೂ ಉಜ್ಜಿ ಇರಲೇ
ಜಾತ್ರೆಯ ಜೊತೆ ಜಾತ್ರೆಯ ಜನರ ಜೊತೆ ಅನುಸಂಧಾನ ಮಾಡಬೇಕು.
ಇರಲೇ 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 ಇರಲೇ, ಯಾಕಲೇ?
ನಿಜವಾದ ಜಾತ್ರೆ ಅಂದರೆ ನಾವು ಜನರ ಜೊತೆ ಅನುಸಂಧಾನ ಮಾಡ್ತಾ ಅವರ ಜ್ಞಾನವನ್ನು ಪಡಿಬೇಕು. ಅವೆಲ್ಲ ನೆಲಮೂಲದ ಜ್ಞಾನ, ಅದು ಪುಸ್ತಕದಲ್ಲಿ ಸಿಗಲ್ಲ. ಹಾಗಾಗಿ ಜಾತ್ರೆಗೆ ಬನ್ನಿ, ರೈತರ ಜೊತೆ ಮಾತಾಡಿ, ಅವರಲ್ಲಿರುವ ಜ್ಞಾನವನ್ನು ಪಡೆದುಕೊಳ್ಳಿ.
ಸರ್, ಯಜಮಾನ್ರು ಬಂದಿದ್ದಾರೆ, ಯಜಮಾನ್ರು ಬಂದಿದ್ದಾರೆ, ತಂದೆಯವರು.
ಹಾಂ, ಇರಲಿ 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 ಇರಲಿ. ತಂದೆಯವರಾ?
ಹಾಂ, ನೋಡ್ರಿ ಎಷ್ಟು ವಯಸ್ಸಾಯ್ತು.
ನಮ್ಮ ತಂದೆಯವರು.
ಹ್ಞೂ ಹ್ಞೂ. ಯಜಮಾನ್ರೇ ನಮಸ್ಕಾರ.
ದೇವ್ರ ನಮಸ್ಕಾರ.
ಎಷ್ಟು ವರ್ಷ ನಿಮಗೀಗ?
ಪಕ್ಕ
ಬಂದ್ಬಿಟ್ಟದೆ,
ಹೇಳಿ ಹೇಳಿ, ಹತ್ರ ಹತ್ರ ಹೇಳಿ. ಒಂದು ತೊಂಬತ್ತಾ ನೂರ?
ನೂರಕ್ಕೆ ಬಂದ್ಬಿಟ್ಟದೆ.
ನೂರಿಗೆ ಬಂದ್ಬಿಟ್ಟಿದ್ದೀರಾ? ಹೂ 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 ನೂರು ವರ್ಷ. ಹಾಂ, ನೀವು ದನಗಳನ್ನ ಅದನ್ನು ನೀವು ಖರೀದಿ ಮಾಡಬೇಕಾದ್ರೆ ಆವಾಗ ರೇಟ್ ಎಷ್ಟಿತ್ತು?
ಅವಾಗ ಕಮ್ಮಿ ರೇಟು ಅವೆಲ್ಲ ಸ್ವಾಮಿ, ಮುನ್ನೂರು ನಾನ್ನೂರು ಐನೂರು ರೂಪಾಯಿ ದೊಡ್ಡೋರಿ.
ಎಷ್ಟಿತ್ತು ಅವಾಗ? ಹಾಂ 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 ಜೋ ಜೊತೆ ಓಹೋ ಜೋಡೆತ್ತಿಗೆ. ಹಾಂ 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 ಈಗ ಲಕ್ಷಾಂತರ ರೂಪಾಯಿ ಈಗ.
ಹಾಂ, ಯಾರಿಲ್ಲ, ಲೆಕ್ಕ ಲೆಕ್ಕನೇ ಇಲ್ಲ.
ನಿಮ್ಮ ಹೆಸರು?
ಚಿಕ್ಕಾಂಜಿನಪ್ಪ ಅಂತ, ಚಿಕ್ಕಾಂಜಿನಪ್ಪ ಅರ್ಧೇಶಳ್ಳಿ.
ಹಾಂ, ಚಿಕ್ಕ ಆಂಜಿನಪ್ಪ. ಯಾವ ಊರು? ಅರ್ಧ ಸ್ಥಳ ಇದೆ. ಇವು ದೇವನಹಳ್ಳಿ ಇದ್ರಲ್ಲ. ಹ್ಞೂ ಹ್ಞೂ.
ಹಾಂ ಹಾಂ ಹಾಂ
ಆಮೇಲೆ ಒಂದು ದನದ ಆಯಸ್ಸು ಎಷ್ಟು ವರ್ಷ ಯಜಮಾನ್ರೆ ನಿಮ್ಮ ಪ್ರಕಾರ? ದನದ ಆಯಸ್ಸು ಹಾಂ ಹಾಂ ಅಂದಾಜು ನಿಮ್ಮ ಅನುಭವದ ಪ್ರಕಾರ?
ಆಯುಸ್ಸು ಸ್ವಾಮಿ ಹೇಳೋಕ್ಕಾಗಲ್ಲ ಅಂದಾಜು.
ಹ್ಞೂ
ಅವಕ್ಕೂ ಒಂದು ಐವತ್ತು ಅರವತ್ತು ವರ್ಷ.
ಹಾಂ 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 ಇಲ್ಲ, ಐವತ್ತು ಅರವತ್ತಿಲ್ಲ, ಇಪ್ಪತ್ತರಿಂದ ಇಪ್ಪತ್ತೈದು ಅಂತ ಹೇಳ್ತಾರೆ ಜನ.
ಇಲ್ಲ ಸ್ವಾಮಿ, ಮೂವತ್ತರ ಮೇಲೇನೆ.
ಹೌದಾ? ಮೂವತ್ತರ ಮೇಲೆನಾ?
ಓ ಮೂವತ್ತರ ಮೇಲೆ.
ಇಪ್ಪತ್ತರಿಂದ ಇಪ್ಪತ್ತೈದು ಅಂತಾರೆ ವೈಜ್ಞಾನಿಕವಾಗಿ, ಮೂವತ್ತರ ಮೇಲೆ ಅಂತೀರಾ? ಹಾಂ ಹ್ಞೂ ಹ್ಞೂ ಹ್ಞೂ.
ಓ ಮೂವತ್ತರ ಮೇಲೆ ಬಿಡ್ರಿ.
hallikar ತಳಿ ಮನೆ ಮುಂದೆ ಇರುತ್ತಾ?
ಹಾಂ,
hallikar ಮನೆ ಮುಂದೆ ತಳಿ ಇರುತ್ತಲ್ವಾ? ಒಂದು ಹಸ ಇಟ್ಕೋಬೇಕು, ಸಂತತಿ ಉತ್ಪತ್ತಿ ಆಗುತ್ತಲ್ವಾ?
ಅಲ್ಲನ್ ಸ್ವಾಮಿ, ಆ ಕಾಲ ಹೋಯ್ತು, ಇವಾಗ ಯಾರೂ ಮೇಸಲ್ಲ.
ಹಾಂ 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 ಹಂಗೆ. ಆದರೂ ಪರಿಚಯ ಮಾಡಿಕೊಡ್ಬೇಕು. ಈಗ ಮತ್ತೆ ಎಲ್ಲ ಜಾಗೃತಿ ಬರ್ತಾ ಇದೆ ಈಗ, ಹಿಂದಿನಿಂದ ಬರ್ತಾ ಇದೆ ಈಗ, ಕರೋನಾ ಆದ್ಮೇಲೆ ಬರ್ತಾ ಇದೆ ಈಗ.
ಈಗ ಈಗ ಬರೋ ಸಸ್ಗಳು ದನ ಕರ ಕುರಿ ಮೇಕೆ ಅಂದರೆ ನಾವು ಹೆಣ್ಣು ಕೊಡಲ್ಲ ಅಂತಾರೆ.
ಹಾಂ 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 ಹಂಗೆ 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 ಇರಲಿ ಇರಲಿ, ಅದು ಕಾಲದ ಮಹಿಮೆ. ಈಗ ಇತ್ತೀಚೆಗೆ ಒಂದು ಸ್ವಲ್ಪ ಅರಿವು ಮೂಡಿದೆ ಈಗ, ಆಫ್ಟರ್ ಕರೋನಾ ಸ್ವಲ್ಪ ಅರಿವು ಮೂಡಿದೆ ಈಗ. hallikar ಕಟ್ಕೋಬೇಕು ಅಂತ ಈಗ ಸ್ವಲ್ಪ ಜಾಗೃತಿ ಆಗಿದೆ ಅಲ್ವಾ?
ಏನಾಗಲ್ಲ ಬಿಡ್ರಿ.
ಇರ್ಲಿ ಇರ್ಲಿ ಇರ್ಲಿ, ನಾವು ಒಂದು ಒಂದು ಪಾಸಿಟಿವ್ ಆಗಿರೋಣ ನಾವು ಅಲ್ವಾ? ಆಶಾವಾದಿ ಆಗಿರೋಣ ಅಲ್ವಾ? ಹಂಗಾಗಿ ಹ್ಮ್ ಹ್ಮ್
ಏನು ಸ್ವಾಮಿ, ಹಿಂದಿನ ಕಾಲದಾಗ ದನ ಕರ ಎಲ್ಲ ಹುಲ್ಲ ಮೇಲೆ ನೋಡೋರು,
ಏನು ಮಾಡ್ತೀರಾ? ಆಧುನಿಕತೆ ನಾವು ಆಧುನಿಕ ಆಧುನಿಕತೆನೇ ಒಪ್ಕೊಂಡ್ರು ಸಹ ಪರಂಪರೆಯಿಂದ ಬಂದಿರುವಂಥ ಬಳವಳಿನ ನಾವು ಅದನ್ನ ನಾವು ಒಪ್ಕೋಬೇಕು ಅದನ್ನ ಅಲ್ವಾ?
ಸಿಪ್ಪೆ ನೋಡೋರು.
ಈಗ ಟ್ಯಾಕ್ಟ್ರು ಬೇಕು, ಮೊಬೈಲ್ ಬೇಕು, ಎಲ್ಲವೂ ಬೇಕು ನಮಗೆ.
ಅವು ಆವಾಗ ಇವೆಲ್ಲ ಏನು
ಮತ್ತೆ ಮತ್ತೆ ನೀವು ಹಂಗೆ ನಾವು ಆಧುನಿಕತೆಗೆ ಒಡ್ಕೊಂಡ್ರು ಸಹ ನಾವು ಪರಂಪರೆ ಬಂದಿರುವಂಥ ಬಳವಳಿನ ನಾವು ಇಟ್ಕೋಬೇಕು ಜೋಪಾನವಾಗಿ ಅಲ್ವಾ?
ಸ್ವಾಮಿ? ಏನು ಸ್ವಾಮಿ, ನೂರು ರೂಪಾಯಿ ಒಂದು ಬೇಕಾಗಿದ್ರೆ ಆರು ತಿಂಗಳು ಬೇಕಾಗಿತ್ತು.
ಹಾ, ಹಂಗೆ ಹಿಂಗೆ ಅಲ್ವಾ? ಆಗಲಿ ಆಗಲಿ ಯಜಮಾನ್ರೆ, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ.
ಆಯ್ತು ಸ್ವಾಮಿ,
ನೂರು ವರ್ಷ ಆಗಿದ್ದೀರಾ, ಇನ್ನೂ ಹೆಚ್ಚಾಗಿ ನೀವು ಬಾಳಿ ನೀವು. ಹಾಂ, ನಿಮ್ಮಂಥವ್ರು ಬರಬೇಕು. ಹ್ಞೂ,
ಏನೋ ದೇವ್ರು ಕರ್ಕೊಂಬಂದವನೆ ಸಿದ್ಧಲಿಂಗೇಶ್ವರನು.
ಇರಲಿ ಸರ್, ಇರಲಿ ಸರ್. ಹ್ಞೂ, ನಿಮ್ಮಂಥವ್ರಿಗೆ ದೊಡ್ಡ ನಮಸ್ಕಾರಗಳು. ಹಂಗಾಗಿ ಈ ಈ hallikar ತಳಿನ ಉಳಿಸ್ಬೇಕು, ಮುಂದಿನ ಪೀಳಿಗೆಗೆ ಜೋಪಾನಾಗಿ ಇಟ್ಕೋಬೇಕಷ್ಟೇ. ಅಷ್ಟೇ, ಅದು ಅದೇ ಒಂದು ನಮ್ಮ ಕಾಳಜಿ ಅಷ್ಟು, ಬೇರೆ ಏನಿಲ್ಲ. ಹಾಂ, ಯಾಕಂದರೆ ವಂಶ ಪರಂಪರೆಯಿಂದ ಬಂದಿರುವಂಥ ತಳಿನ ನಾವು ಮುಂದಿನ ಪೀಳಿಗೆಗೆ ನಾವು ಜೋಪಾನಾಗಿ ಇಟ್ಕೋಬೇಕಲ್ವಾ?
ಭಯಂಕರ.
ಬಂದಿರೋದು.
ಯಾಕಂದರೆ ಈಗ ನಾವು ಗಾಡಿ ತೋರಿಸ್ತಾ ಇದ್ದೀವಿ ನೋಡಿ, ಒಂದು ಕಾಲದಲ್ಲಿ ಗಾಡಿ ಇತ್ತು, ಇದು
ಹೌದು ಹೌದು
ಮರದ ಗಾಡಿ,
ಮರದ ಗಾಡಿ, ಇದು ಕಡಾಣಿ
ಮರದ ಗಾಡಿ.
ಚಕ್ರದ ಗಾಡಿ,
ಕಡಾಣಿ ಇರಬೇಕು, ಕಡಾಣಿ
ಹೌದು
ಟೈರ್ ಗಾಡಿ ಬಂದವೆ.
ನೊಗ ಇವೆಲ್ಲ ಇತ್ತು ಅಂತ. ಅವು ಹಿಂಗಾಗಬಾರ್ದು ಅಂತ ಅಲ್ವಾ?
ಹೌದು
ಇತ್ತೀಚೆಗೆ ಒಂದು ಸ್ವಲ್ಪ ಜಾಗೃತಿ ಮೂಡ್ತಾ ಇದೆ ಸರ್.
ಹೌದು.
ಆಫ್ಟರ್ ಕೊರೋನಾ ಆದಮೇಲೆ ಮನೆ ಮುಂದೆ ಇಟ್ಕೋಬೇಕು ನಾವು, ಶೋಕಿಗೋಸ್ಕರ ಇಟ್ಕೋಬೇಕು ಅನ್ನೋದನ್ನ ಒಂದು ಬಂದ್ಬಿಟ್ಟಿದೆ
ಅಲ್ಲ ಹಾಕ್ಬಿಡೋದು.
ಹೌದು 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 ಹೌದು
ಅಲ್ವಾ? ಅಲ್ವಾ? ಶೋಕಿಗೋಸ್ಕರ ಮನೆ ಮುಂದಿದ್ರೆ ನೀವೊಂದು ಹಳ್ಳಿ ಕಾರ್ ತಳಿ ಇಟ್ಕೊಳ್ಳಿ, ಜನ ಹೆಂಗ್ ಬರ್ತಾರೆ ಗೊತ್ತಾ ನೋಡೋಕ್ಕೆ?
ಹೌದು ಹೌದು.
ನಿಮ್ಮ
ಸ್ವಾಮಿ
ಇನ್ನೊಂದು ಸಹ
ಹತ್ರ ಹೊಸ ಕಾರ್ ಬಂದು ಬರಲ್ಲ.
ಸ್ವಾಮಿ ಒಂದ್ ಹೇಳ್ತೀನಿ ತಡೆ,
ಸರ್
ಹಾಂ
ಸೀಮೆ ಸ ಎರಡು ಲಕ್ಷದ ಕಟ್ಟು
ಸರ್
ಹಾಂ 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 ಖಂಡಿತ ಖಂಡಿತ.
ಬರಲ್ಲ. ಒಂದ್ ಜೊತೆ ನಾಟಿ ದನ ಅಂದ್ರೆ ಮಸ್ತ ಬರ್ತಿರ್ತಾರೆ. ಒಂದ್ ಗಾಡಿ ಕಾರು ಹೊಸ ಕಾರ್ ತಂದಿದ್ದೀನಿ ಒಂದ್ ಲಕ್ಷಕ್ಕೇನು ಅಲ್ಲ, ಒಂದ್ ಕೋಟಿ ತಂದಿದ್ದೀನೇನು ನೋಡಕ್ ಬರಲ್ಲ ಅದನ್ನ.
ಹಾಂ ಹೌದೌದು ಹೌದು ಹೌದೌದು ಹೌದು ಹೌದು.
ಒಂದು ದನ ಒಂದ್ ಜೊತೆ ದನ ಅಂದ್ರೆ ಇಬ್ರು ಮೂವರು ಬರ್ತಾರೆ.
ಮನೆ
ಖಂಡಿತ ಖಂಡಿತ
ಹಾ,
ಮುಂದೆ ಎಷ್ಟು ಜನ ಬರ್ತಾರೆ?
ಖಂಡಿತ. ಹೇಳಿ ಸರ್, ಏನು ಹೇಳ್ತಿದ್ರು ಹೇಳಿ ಹೇಳಿ ಸರ್, ಹೇಳಿ.
ಇನ್ನೊಂದು ಏನಾಗಿದೆ ಗೊತ್ತದೆ, ಇವತ್ತು ನೀವೇ ಕ್ಲಾಸ್ ಒನ್ ಆಫೀಸರು, ನಿಮಗೆ ಒಂದು ಒಂದು ಒಂದೂವರೆ ಲಕ್ಷ ಸಂಬಳ ಬರ್ತದೆ.
ಹಾಂ ಸರಿ ಸರಿ.
ನೀವತ್ತು ನಾಟಿ ಹಸ ಕಟ್ಟರೆ ಮಕ್ಳಿಗೆ ಹಾಲು ಹಾಕಲ್ಲ.
ಹಾಂ ಹಾಂ ಅದೇ
ಈ ಸೀಮೆ ಹಸ ಹಿಂಡಿ ಬುಸದ ನೀರು ನಿಮ್ಮ ಮಕ್ಳಿಗೆ ಹಾಕ್ತಾ ಇದ್ದೀರ. ಹಾಂ,
ಅದು ಕಾಯಿಲೆ
ಹೌದು ಹಾಂ
ಒಂದು ನಾಟಿ ಹಸ ಕಟ್ಕೊಂಡು
ಬತ್ತಾಯ್ತಾ,
ಹೌದು ಹೌದು.
ಮಕ್ಳಿಗೆ ಹಾಲು ಹಾಕ್ತಾರಾ? ಏನಿಲ್ಲ.
ಇಲ್ಲ ಇಲ್ಲ ಇಲ್ಲ. ಅದಕ್ಕೆ
ಒಂದು ಒಂದು ಸೀಮೆ ಹಸ ಸರ್ ಒಂದು ಟೈಮ್ಗೆ ಹತ್ತು
ಕ್ಯಾನ್ಸರ್ ಬತ್ತಾಯ್ತಾ, ಶುಗರ್
ಹ್ಞೂ,
ಲೀಟ್ರ್ ಹಾಲು ಕೊಡ್ಬೇಕು, ಏನು ಕೊಡ್ತಾ ಹೇಳಿ?
ಬತ್ತಾಯ್ತಾ,
ಅದು
ಈ ಹಿಂಡಿ ಬುಸದ ನೀರು ಕೊಡೋದು ಅದು.
ಸೀಮೆಸಿನಿಂದಲೇ
ಹೊಸ್ಗಳು ಇವು.
ಹೌದಲ್ಲ ನೋಡಿ ಸರ್, ಸೇಮು ಊರಿ ಕಣ್ಣು ಹೆಂಗೆ ಕಾಣ್ತವೆ ನೋಡಿ.
ಹಾಂ, ಹೊಸ್ಗಳು ಅಣ್ಣ, ಹೊಸ್ಗಳಲ್ಲ ಎಷ್ಟೆಲ್ಲಾಗಿದಾವ ಅಣ್ಣ?
ಹ್ಞೂ
ಇನ್ನೂ ಅಲ್ಲಾಗಿಲ್ಲ.
ಹಾಂ ಹಾಂ. ಏನು ಎರಡು ವರ್ಷ ಒಳಗಡೆ ಅಲ್ವಾ? ಎರಡು ವರ್ಷ ಒಳಗಡೆ. ಹಾಂ, ಆಮೇಲೆ ಏ ಎರಡು ವರ್ಷವಾ?
ಹಾ, ಎರಡು ವರ್ಷದವು.
ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ?
ಇವು ಎಂಬತ್ತೈದು ಹೇಳಿದೀವಿ.
ಎಂಬತ್ತೈದಾ? ಇವು
ಅವು ಅಷ್ಟೇನೆ ಒಂದು ಲಕ್ಷ ಹೇಳ್ತಾ ಇದೀವಿ.
ಇವು ಒಂದು ಲಕ್ಷ. ಇವು ಹೊಸಗಳೇನಾ?
ಓರಿ ಓರಿ
ಹಾ, ಇನ್ನೂ ಅಲ್ಲಾಗಿಲ್ಲ ಅವನು, ಎರಡು ವರ್ಷದವೆ ಅವನು.
ಹೋರಿ. ಇವು ಹೋರಿಗಳ?
ಹಾ, ಓರಿಗಳು.
ಹಾಂ ಹಾಂ ಹಾಂ. ಒಂದು ಲಕ್ಷದ ಐದು ಸಾವಿರನಾ? ಅಲ್ಲೂ ಇನ್ನೂ ಆಗಿಲ್ಲ.
ಇಲ್ಲ,
ಹ್ಞೂ ಹ್ಞೂ. ಏನು ಎರಡು ವರ್ಷ ಅಲ್ವಾ? ಹ್ಞೂ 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 ಹಾಂ.
ಎಲ್ಲ ಎರಡೆರಡು ಹಸ್ತವೆ ಅವು. ಇನ್ನು ಚಿಕ್ಕ ಪ ಚಿಕ್ಕ.
ಯಾವ ಯಜಮಾನ್ರೆ?
ನಮ್ಮ ದುರ್ಗದ ನಾಗೇನಹಳ್ಳಿ, ಕೊರಟಗೆರೆ ತಾಲೂಕು.
ಹ್ಞೂ. ತಾಲೂಕು? ಕೊರಟಗೆರೆ. ಓ, ಇಲ್ಲೇ ಹತ್ತಿರ. ಹ್ಞೂ. ಮನೆ ಮುಂದೆ ಹಳ್ಳಿಕಾರ ಹಸ ಇರುತ್ತಾ? ಹಳ್ಳಿಕಾರ ತಳಿ ಇರುತ್ತಲ್ವ?
ಅದೇ ಇರ್ತೈತೆ ಯಾವಾಗಲೂ ಬೇಕು.
ಹಳ್ಳಿಕಾರ ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು.
ಹಾ, ಯಾರೋ ನೀವು ನೀವು ಯಾರೋ ಒಬ್ರೇ ಹೇಳ್ತಾ ಇರೋದು ಈ ಥರ.
ಹಾಂ, ಓ ಇರಲಿ ಇರಲಿ.
ಸಾಕು.